ತಾವೊಬ್ಬರೇ ಸರಿ, ತಾವು ಮಾಡಿದ್ದೆಲ್ಲವೂ ಸರಿ, ತಾವು ಹೇಳಿದ್ದೆಲ್ಲವೂ ಸತ್ಯ ಅಂತ ಸುಳ್ಳು ಹೇಳುವ ಲಾಡ್ ಲಬಕ್ದಾಸ್ ಅಲಿಯಾಸ್ ಸಂತೋಷ್ ಲಾಡ್ ಅವರಿಗೆ ಸದಾ ರಾಜಕೀಯದೇ ಚಿಂತೆ. ದೇಶ ಪಹಲ್ಗಾಮ್ನಂತಹ ಬಿಕ್ಕಟ್ಟಿನ ಸ್ಥಿತಿಯಲ್ಲಿರುವಾಗ ರಾಜಕೀಯ ಮಾತನಾಡಬಾರದು ಅನ್ನೋ ಸಣ್ಣ ವಿವೇಚನೆ ಸಹ ಸಚಿವರಾದ ಸಂತೋಷ್ ಲಾಡ್ ಅವರಿಗಿಲ್ಲ. ಪಹಲ್ಗಾಮ್ ಘಟನೆಯನ್ನ ಗುಪ್ತಚರ ವೈಫಲ್ಯ ಅಂತ ದೊಡ್ಡದಾಗಿ ಬಿಂಬಿಸ್ತಾ ಇರೋ ಕಾಂಗ್ರೆಸ್ಸಿಗರು ಈ ದೇಶದಲ್ಲಿ ಇದಕ್ಕೂ ಮುನ್ನ ಯಾವುದೇ ಗುಪ್ತಚರ ವೈಫಲ್ಯವೇ ನಡೆದಿಲ್ಲ ಅಂತ ವಾದಿಸ್ತಾ ಇರೋದು ಒಂದು ರೀತಿಯ ಸ್ವಕುಚ ಮರ್ದನ. ಮೈಕ್ ಸಿಕ್ಕಿದ ತಕ್ಷಣ ತಮ್ಮ ಮೆದುಳಿಗೂ ಹಾಗೂ ತಮ್ಮ ನಾಲಿಗೆಗೂ ಕನೆಕ್ಷನ್ ಇಲ್ಲವೆಂಬಂತೆ ಮಾತನಾಡೋ ಸಚಿವ ಸಂತೋಷ್ ಲಾಡ್ ಅವರ ಹೇಳಿಕೆಯನ್ನೊಮ್ಮೆ ಗಮನಿಸಿ.
ಅಲ್ಲೇ ಏರ್ ಫೋರ್ಸ್ ಇದೆ, ಅಲ್ಲೇ ನೇವಿ ಬೇಸ್ ಇದೆ, ಅಲ್ಲೇ ನಮ್ದು ಏರ್ಪೋರ್ಟ್ ಬೇ ನಮ್ದು ಪೋರ್ಟ್ ಯಾವ್ದು ಏರ್ ಫೋರ್ಸ್ ಅಲ್ಲೇ ಇದೆ, ಅಲ್ಲೇ ಏರ್ ಫೋರ್ಸ್ ಇದೆ, ಅಲ್ಲೇ ನೇವಿ ಬೇಸ್ ಇದೆ, ಅಲ್ಲೇ ನಮ್ದು ಏರ್ಪೋರ್ಟ್ ಬೇ ನಮ್ದು ಪೋರ್ಟ್ ಯಾವ್ದು ಏರ್ ಫೋರ್ಸ್ ಅಲ್ಲೇ ಇದೆ.
ಅಬಬಾ, ನೋಡ್ರಿ ಸಂತೋಷ್ ಲಾಡ್ ಅವರ ಮಾತು. ಕಾಶ್ಮೀರದ ಶ್ರೀನಗರದಲ್ಲಿ ನೇವಿ ಬೇಸ್ ಇದೆಯಂತೆ, ಇದಕ್ಕೆ ನಾವು ಸತ್ಯದ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳೋದು ಅಂತ. ಅಲ್ಲ ಸ್ವಾಮಿ ಸಂತೋಷ್ ಲಾಡ್ ಅವರೇ, ನೇವಿ ಬೇಸ್ ಮಾಡೋದಕ್ಕೆ ಶ್ರೀನಗರದ ಹತ್ತಿರ ಸಮುದ್ರನ ನೀವು ತಗೋ ಬರ್ತೀರೋ ಅಥವಾ ನಿಮ್ಮ ರಾಹುಲ್ ಗಾಂಧಿ ಅವರು ತಗೋ ಬರ್ತಾರೋ? ಇನ್ನು ಉಗ್ರಗಾಮಿಗಳ ಮನೆಗಳನ್ನ ಮೊದಲೇ ಏಕೆ ಧ್ವಂಸ ಮಾಡ್ಲಿಲ್ಲ ಅಂತ ಕೇಳೋ ಲಾಡ್ ಸಾಹೇಬ್ರೆ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಸೈಯದ್ ಶಫಿ ನಾಶಿಪುಡಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಪವಿತ್ರ ವಿಧಾನಸೌಧದಲ್ಲಿ ಕೂಗಿದಾಗ ನೀವೇಕೆ ಆ ದೇಶದ್ರೋಹಿಯನ್ನ ಬಂಧಿಸಲು ಮೂರು ತಿಂಗಳು ಸಮಯ ತೆಗೆದುಕೊಂಡ್ರಿ? ಕಣ್ಣೆದುರಿಗಿನ ದೇಶದ್ರೋಹಿಯನ್ನ ಬಂಧಿಸಲು ಮೂರು ತಿಂಗಳಿಗೂ ಅಧಿಕ ಸಮಯ ತೆಗೆದುಕೊಂಡ, ಕುಕ್ಕರ್ನಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದವರನ್ನ ಬ್ರದರ್ಸ್ ಎಂದು ಕರೆದ, ಭಯೋತ್ಪಾದಕರಿಗೆ ಅಮಾಯಕ ಪಟ್ಟ ಕಟ್ಟಿದ ನಿಮ್ಮಂತವರು ಭಯೋತ್ಪಾದಕರನ್ನ ಕೊಲ್ಲಿ ಅಂತ ಹೇಳುವುದು ಒಂದು ರೀತಿ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂತೆ. ಅಸಲಿಗೆ ಇದು ರಾಜಕೀಯ ಮಾಡೋ ಸಮಯ ಅಲ್ಲ. ದೇಶಕ್ಕೆ ದೇಶವೇ ಒಗ್ಗಟ್ಟಾಗಿ ನಿಂತು ಭಯೋತ್ಪಾದಕ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವ ಸಮಯ. ನಿಮ್ಮ ವೈಯಕ್ತಿಕ ಸ್ವಾರ್ಥ ಸಾಧನೆಗೆ ಬಾಯಿಗೆ ಬಂದಂತೆ ನಾಲಿಗೆ ಹರಿಬಿಟ್ಟು ದೇಶದ ಐಕ್ಯತೆಗೆ ಧಕ್ಕೆ ತರಬೇಡಿ. ಅಪರೂಪಕ್ಕೆ ಒಮ್ಮೆ ಎಂಬಂತೆ ಜನಸೇವೆಯ ಅವಕಾಶ ಸಿಕ್ಕಿದೆ. ಕಾರ್ಮಿಕರ ಕಿಟ್ ಹೆಸರಲ್ಲಿ ಬೇಕಾಬಿಟ್ಟಿ ಲೂಟಿ ಹೊಡೆಯುವ ಬದಲು ಜನ ಮೆಚ್ಚುವ ರೀತಿಯಲ್ಲಿ ಜನಸೇವೆ ಮಾಡಿ.